Hello friends, Janu Aduge Manege ಸ್ವಾಗತ. ನಾವು ಇವತ್ತು ಶೇಂಗಾ ಉಂಡಿನ ಯಾವ ರೀತಿ ಮಾಡೋದಂತ ನೋಡೋಣ. ಇದಕ್ಕೆ ಅರ್ಧ ಕೆಜಿ ಆಗುವಷ್ಟು ಶೇಂಗಾ ಕಾಳನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ದೀನಿ, ಏಲಕ್ಕಿ ಲವಂಗ ಪೌಡ್ರ್ ತೊಗೊಂಡಿದ್ದೀನಿ, ಹಾಗೆ ತುರಿದ ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ಅರ್ಧ ಕೆಜಿ ಶೇಂಗಾ ತೊಗೊಂಡಿದ್ದೆ, ಅದನ್ನು ಕಡಾಯಿಲಿ ಹುರ್ಕೊಳ್ತೀನಿ. ಇವಾಗ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಟು ಹುರ್ಕೊಳ್ಳಿ, ಯಾಕಂದರೆ ಹೊತ್ತಿದ್ರೆ ಸರಿಯಾಗಲ್ಲ ಅವು. ಈ ಥರ ಹುರಿಬೇಕವು ನೋಡಿ, ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಈ ಥರ ಸಿಪ್ಪೆ ತೆಗೆದು ಕಾಳು ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಪಾತ್ರೆಯಲ್ಲಿ ಅರ್ಧ ಕೆಜಿ ಬೆಲ್ಲ ತೊಗೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಅದಕ್ಕೆ ನಾನು ಇಲ್ಲಿ ಒಂದು ಸಣ್ಣ ಕಪ್ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಈ ಥರ ಪಾಕ ಬರುತ್ತೆ. ಪಾಕ ಆಗಾಗ ನೋಡ್ಕೊತಾ ಇರಬೇಕು ನೀವು, ಯಾಕಂದರೆ ಭಾಳ ಗಟ್ಟಿಯಾಗಿಬಿಟ್ರೆ ಅದು ಉಂಡೆ ಕಟ್ಟಕ್ಕೆ ಬರಲ್ಲ, ಅಥವಾ ತಿಳಿಯಾಗಿದ್ರೂ ಕೂಡ ಉಂಡೆ ಕಟ್ಟೋಕ್ಕೆ ಬರಲ್ಲ. ಮೊದಲಿನ ವಿಡಿಯೋದಲ್ಲೂ ನಾನು ಇದೇ ಥರ ಪಾಕ ಬರೋದನ್ನು ತೋರಿಸಿದ್ದೆ ನಿಮಗೆ. ಅದೇ ರೀತಿ ಇಲ್ಲಿ ಕೂಡ ಗಟ್ಟಿಯಾಗಿ ಪಾಕ ಬರಬೇಕು. ನೋಡಿ, ಉಂಡೆ ಥರ ಇದೆ ಪಾಕ. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾನು ಅರ್ಧ ಕೆಜಿ ಶೇಂಗಾ ಕಾಳು ತೊಗೊಂಡಿದ್ನಲ್ಲ, ಅದನ್ನು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಅದಕ್ಕೆ ಕೊಬ್ಬರಿ ಪುಡಿ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತೀನಿ. ಹಾಗೆ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತೀನಿ, ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಇವಾಗ ಸ್ವಲ್ಪ ಪುಟಾಣಿ ಹಿಟ್ಟು ಕಡಿಮೆ ಅನಿಸಿತ್ತು ನನಗೆ, ಅದಕ್ಕೆ ಇನ್ನೂ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಈ ಥರ ಒಂದು ಪ್ಲಾಸ್ಟಿಕ್ ಪೇಪರ್ ತೊಗೊಂಡು ಅದರಲ್ಲಿ ಸ್ವಲ್ಪ ಕಾಳನ್ನು ಹಾಕ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಉಂಡೆನ ಮಾಡ್ಕೋತೀನಿ. ಯಾಕಂದರೆ ಈ ಥರ ಮಾಡೋದ್ರಿಂದ ಕೈಗೆ ಬಿಸಿನೂ ತಾಗಲ್ಲ, ರೌಂಡಾಗಿ ಉಂಡೆ ಚೆನ್ನಾಗಿಯೂ ಕೂಡ ಬರುತ್ತೆ. ನೋಡಿ ಯಾವ ಥರ ಉಂಡೆ ಬಂದಿದೆ. Thank you for watching.